ಮನ್ವಂತರ ಟಿವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿಯಲ್ಲಿ ಜಂಗಮ ಸಮಾಜದವರು ಜಾತಿ ಪ್ರಮಾಣ ಪತ್ರದಲ್ಲಿ ತಪ್ಪಾಗಿ ವೀರಶೈವ ಲಿಂಗಾಯತ ಎಂದು ನಮೂದಿಸುತ್ತಾರೆ ಅಂತ ಹೇಳಿ ತಹಸೀಲ್ದಾರರಿಗೆ ತಮ್ಮ ದೂರನ್ನ ಇವತ್ತು ಸಲ್ಲಿಸಿದರು.
ಅಣ್ಣ ಬಿಡು, ನಿಂತ್ಕ ನೀನು.
ವೀಕ್ಷಕರೇ, ಬನ್ನಿ ಅವರು ಏನು ಮಾತಾಡಿದರೆ ನೋಡ್ಕೊಂಡು ಬರೋಣ.
ಅಣ್ಣ ಬಿಡು, ನಿಂತ್ಕ ನೀನು.
ತಾಲೂಕಿನ ತಾಲೂಕು ಸಮಾಜ ಸಂಸ್ಥೆ ವತಿಯಿಂದ ಇವತ್ತೇನು ನಮಗೆ ನಮ್ಮದಲ್ಲದಂತಹ ಜಾತಿ ಪ್ರಮಾಣ ಪತ್ರವನ್ನು ಏನು ಇಲಾಖೆಯಿಂದ ನೀಡ್ತಾ ಇದ್ದಾರೆ, ಅದನ್ನ ತಕ್ಷಣದಲ್ಲಿ ನಿಲ್ಲಿಸಬೇಕು ಅಂತೇಳಿ ಏನು ನಾವು ಇವತ್ತು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟಕ್ಕೆ ನಮ್ಮ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳಾಗಿರ್ತಕ್ಕಂಥ ರೇಣುಕಾ ಮೇಡಮ್ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು ನಮ್ಮೆಲ್ಲ ಸಮಾಜದವರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದಾರೆ, ತಮ್ಮೆಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇವತ್ತು ಈ ಒಂದು ಹೋರಾಟ ಇವತ್ತು ಮನವಿಯನ್ನು ಯಾಕೆ ಕೊಡ್ತಾ ಇದ್ದೇವೆ ಅಂತಂತಂದ್ರೆ, ಇಡೀ ರಾಜ್ಯದಲ್ಲಿ ಮೂವತ್ತರಿಂದ ನಲವತ್ತು ಲಕ್ಷ ಜಂಗಮ ಸಮುದಾಯ ಸಮುದಾಯದವರು ಜನಸಂಖ್ಯೆ ಇದೆ. ಅವರೆಲ್ಲರಿಗೂ ಕೂಡ ಇತ್ತೀಚಿನ ದಿನಗಳಲ್ಲಿ ಬಹಳ ಅನ್ಯಾಯ ಆಗ್ತಾ ಇದೆ. ಕಾರಣ ಇಷ್ಟೇ, ನಮ್ಮದಲ್ಲದ ಜಾತಿ ಪ್ರಮಾಣ ಪತ್ರವನ್ನ ಕೊಡ್ತಾ ಇದ್ದಾರೆ. ನಾವು ಜಾತಿ ಪ್ರಮಾಣ ಪತ್ರಕ್ಕೋಸ್ಕರ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಹಾಕಿದಾಗ ಅದೇನಾಗುತ್ತೆ, ವಿ ಎ ಮತ್ತು ಆರ್ ಐ ಹತ್ರ ಬಂದಾಗ ಅದನ್ನ ಇಲ್ಲ ನಿಮಗೆ ಜಂಗಮ ಅಂತ ಕೊಡ್ಲಿಕ್ಕೆ ಬರೋದಿಲ್ಲ, ವೀರಶೈವ ಲಿಂಗಾಯತ ಅಂತ ಹೇಳಿ ಕೊಡ್ತೀವಿ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ಅನ್ಯಾಯ ಆಗಿದೆ. ಆ ಒಂದು ಜಾತಿ ಪ್ರಮಾಣ ಪತ್ರ ಏನು ವೀರಶೈವ ಲಿಂಗಾಯತ ಅಂತ ಕೊಡ್ತಾ ಇದ್ರೆ ತಕ್ಷಣದಲ್ಲಿ ತಾವು ನಿಲ್ಲಿಸಬೇಕು. ಆಮೇಲೆ ನಮಗೆ ವೀರಶೈವ ಜಂಗಮ ಅಂತೇಳಿ ನಮ್ದು ನೈಜ ಜಾತಿ ಪ್ರಮಾಣ ಪತ್ರವನ್ನ ನಮ್ಮ ಸಮಾಜದವರಿಗೆ ನೀಡಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೇವೆ. ಈ ಹಿಂದೆ ಈ ಹಿಂದೆ ನಮಗೆ ನಮ್ಮ ನಮಿಗೂ ಮತ್ತೆ ನಮ್ಮ ಹಿರಿಯರಿಗೂ ಕೂಡ ಆ ಶಾಲಾ ವರ್ಗಾವಣೆ ಪತ್ರಗಳಲ್ಲಿ ಈಗಾಗಲೇ ಜಂಗಮ, ಬೇಡ ಜಂಗಮ ಮತ್ತೆ ವೀರಶೈವ ಜಂಗಮ, ಹಿಂದೂ ಜಂಗಮ ಅಂತೇಳಿ ಎಲ್ಲ ಬರೀತಾ ಇದ್ರು. ಆದ್ರೆ ಕಾರಣಾಂತರಗಳಿಂದ ಇತ್ತೀಚಿನ ದಿನಗಳಲ್ಲಿ ಶಾಲಾ ದಾಖಲಾತಿಯಲ್ಲೂ ಕೂಡ ಜಂಗಮ ಅಂತ ಸೇರಿಸ್ತಾ ಇಲ್ಲ. ದಯಮಾಡಿ ತಾವು ಕೂಡ ತಾವು ಈ ಒಂದು ಮನವಿಯನ್ನ ಪರಿಗಣಿಸಿ ಇದನ್ನ ಆಯುಕ್ತಾಲಯಕ್ಕೂ ಕೂಡ ಕಳಿಸ್ಕೊಡ್ಬೇಕು. ಅಲ್ಲಿಂದ ಕೂಡ ಒಂದು ಮನ ಇದನ್ನ ಇನ್ಫಾರ್ಮೇಶನ್ ತಗೊಂಡು ನಮಗೆ ಒಂದು ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅಂತೇಳಿ ತಾಲೂಕು ಜಂಗಮ ಸಮಾಜ ಸಂಸ್ಥೆ ವತಿಯಿಂದ ತಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ಆ ಮನವಿ ಪತ್ರವನ್ನ ಈಗ ಓದ್ತಾ ಇದ್ದೇವೆ. ತಹಸೀಲ್ದಾರ್ಗೆ ಕೊಡುವುದರ ಮುಖಾಂತರ ಆ ಓದ್ತೇವೆ. ವಿಷಯ: ನಮ್ಮದಲ್ಲದ ಜಾತಿ ಪ್ರಮಾಣ ಪತ್ರ ನೀಡುತ್ತಿರುವುದನ್ನು ನಿಲ್ಲಿಸಿ ವೀರಶೈವ ಜಂಗಮ ಜಾತಿ ಪ್ರಮಾಣ ಪತ್ರ ನೀಡುವ ಕುರಿತು. ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಆಯುಕ್ತರಾದ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಜಂಗಮ ಸಮಾಜದವರು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದಾಗ ನಮ್ಮದಲ್ಲದ ವೀರಶೈವ ಲಿಂಗಾಯತ ಜಾತಿ ಎಂದು ನಮೂದಿಸಿ ಕೊಡುತ್ತಿದ್ದಾರೆ. ನಾವು ವೀರಶೈವ ಪಂಥದಲ್ಲೇ ಬರುತ್ತೇವೆ, ಆದರೆ ಲಿಂಗಾಯತರಲ್ಲ. ಈಗಾಗಲೇ ನಮ್ಮ ಮತ್ತು ನಮ್ಮ ಹಿರಿಯರ ಶಾಲಾ ವರ್ಗಾವಣೆ ಪತ್ರಗಳಲ್ಲಿ ವೀರಶೈವ ಜಂಗಮ ಎಂದು ನಮೂದಾಗಿದ್ದು, ಈ ತರಹದ ಪ್ರಮಾಣ ಪತ್ರಗಳನ್ನು ಪಡೆಯುತ್ತಿರುವುದರಿಂದ ನಮಗೆ ಸರ್ಕಾರಿ ಕೆಲಸಗಳನ್ನು ಪಡೆಯುವಾಗ ತೊಂದರೆ ಆಗುತ್ತಿದೆ. ನಾವುಗಳು ಜಾತಿಯಲ್ಲೇ ಜಂಗಮರಾಗಿದ್ದು ನಮ್ಮ ಮತ್ತು ಲಿಂಗಾಯತರ ಆಚಾರ ವಿಚಾರಗಳಲ್ಲಿ ಬಹಳ ವ್ಯತ್ಯಾಸಗಳಿವೆ ವ್ಯತ್ಯಾಸಗಳಿವೆ. ನಾವು ವೀರಶೈವ ಲಿಂಗಾಯತ ಜಾತಿಗೆ ಸೇರಿರುವುದಿಲ್ಲ. ನಮ್ಮ ಜಾತಿ ಬಹಳ ಹಿಂದುಳಿದ ವರ್ಗವಾಗಿದ್ದು ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಇನ್ನೂ ಹೆಚ್ಚಿನ ತೊಂದರೆ ಅನುಭವಿಸಬೇಕಾಗುತ್ತದೆ. ಆದ್ದರಿಂದ ತತ್ಕ್ಷಣದಿಂದ ನಮ್ಮದಲ್ಲದ ವೀರಶೈವ ಲಿಂಗಾಯತ ಎಂದು ನಮೂದಿಸುವುದನ್ನು ನಿಲ್ಲಿಸಿ ನಮ್ಮ ನೈಜ ಜಾತಿ ವೀರಶೈವ ಜಂಗಮ ಎಂದು ನಮೂದಿಸಿಕೊಡಬೇಕೆಂದು ತಾಲೂಕು ಸಂಘ ಜಂಗಮ ಸಮಾಜ ಸಂಸ್ಥೆ ಕೂಡ್ಲಿಗಿ ವತಿಯಿಂದ ಆ, ತಾಲೂಕು ದಂಡಾಧಿಕಾರಿಗಳಲ್ಲಿ ಮನವಿಯನ್ನ ಮಾಡಿಕೊಳ್ತಾ ಇದ್ದೇವೆ.
ಒಬ್ಬ ಪ್ರತಿನಿಧಿಯಾಗಿ ತಾಲೂಕು ದಂಡಾಧಿಕಾರಿಗಳ ಸಮಕ್ಷಮದಲ್ಲಿ ನಮ್ಮ ಸಮಸ್ಯೆಯ ಬಗ್ಗೆ ನಾನು ಕೂಡ ಒಂದು ಎರಡು ಮಾತು ಇಲ್ಲಿ ಅವರ ಎದುರಿಗೆ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೇಡಮರಿಗೆ ಒಂದು ವಿಷಯ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಡೀ ಕರ್ನಾಟಕದಲ್ಲಿ ಸುಮಾರು ಮೂವತ್ತರಿಂದ ನಲವತ್ತು ಲಕ್ಷ ಜನಸಂಖ್ಯೆಯಲ್ಲಿ ಇರುವಂತಹ ಜಂಗಮ ಸಮುದಾಯ ತುಂಬ ಅನ್ಯಾಯಕ್ಕೆ ಒಳಗಾಗ್ತಾ ಇದೆ ಮೇಡಮ್. ಸುಮಾರು ಈಗ ಒಂದು ಇಪ್ಪತ್ತು ಮೂವತ್ತು ವರ್ಷಗಳಿಂದಲೂ ಕೂಡ ಈ ಜಂಗಮರಿಗೆ ವ್ಯವಸ್ಥಿತವಾಗಿ ಒಂದು ಸಂಚು ನಡೀತಾ ಇದೆ, ವ್ಯವಸ್ಥಿತವಾಗಿ ಒಂದು ಷಡ್ಯಂತ್ರ ನಡೀತಾ ಇದೆ. ಅವರ ಜಾತಿಯನ್ನ ತೆಗೆದು ಬೇರೆ ಯಾವುದೋ ಒಂದು ಜಾತಿಯನ್ನ ಬಲವಂತವಾಗಿ ನಮ್ಮ ಮೇಲೆ ಹೇರ್ತಕ್ಕಂಥ ಒಂದು ಷಡ್ಯಂತ್ರ, ಒಂದು ಸಂಚು ನಡೀತಾ ಇದೆ ಅನ್ನುವಂಥ ಭಾವನೆ ನಮ್ಮ ಮನಸ್ಸಿನಲ್ಲಿ ಬರ್ತಾ ಇದೆ. ಯಾಕೆಂದ್ರೆ ತಾಲೂಕು ಆಡಳಿತ ವರ್ಗ, ತಾಲೂಕು ತಾಲೂಕು ಆಡಳಿತ ವರ್ಗ ಆ ರೀತಿ ನಮ್ಮ ಜೊತೆಗೆ ವ್ಯವಹರಿಸ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಫಾರ್ ಎಕ್ಸಾಂಪಲ್, ಈಗ ನೋಡ್ರಿ, ನಮ್ಮ ಜಾತಿ ಜಂಗಮ ಅಂತೇಳಿ ನೀವು ಎಲ್ಲಿ ಬೇಕಾದ್ರೂ ವೆರಿಫಿಕೇಶನ್ ಮಾಡ್ಕೊಳ್ರಿ. ಒಂದು ಕಾನೂನುಬದ್ಧವಾಗಿ ನಾವು ಜಾತಿ ಸರ್ಟಿಫಿಕೇಟ್ಗೆ ಒಂದು ಅರ್ಜಿಯನ್ನು ಹಾಕಿದಾಗ ಆ ಪ್ರೊಸೀಜರ್ಸ್ ಏನಿರ್ತತೆ, ಆ ಪ್ರೊಸೀಜರ್ಗಳನ್ನ ಯಾವುದನ್ನು ಅನುಸರಿಸದೆ ಒಂದು ಆರ್ ಐ ಬಂದು ಒಂದಲ್ಲಿ ಮಜರ್ ಮಾಡದೆ ಅಥವಾ ಪಂಚನಾಮೆ ಮಾಡದೆ ಅಥವಾ ಯಾರನ್ನು ಕೇಳದೆ ಒಂದು ರಿಪೋರ್ಟ್ ಅನ್ನು ಹಾಕಿ ನನಗೆ ವೀರಶೈವ ಲಿಂಗಾಯತ ಅಂತೇಳಿ ಸರ್ಟಿಫಿಕೇಟ್ ಅನ್ನು ಕೊಡ್ತಕ್ಕಂಥದ್ದು ನಡೀತಾ ಇದೆ ಮೇಡಮ್. ಈಗ ನೋಡ್ರಿ, ಇದರಲ್ಲಿ ಇದು ನಮ್ಮ S S L C S L C pass ಆದಾಗ ನನಗೆ ಕೊಟ್ಟಿರ್ತಕ್ಕಂಥ ಟಿ ಸಿ ಮೇಡಮ್ ಇದು. ಇದರಲ್ಲಿ ನೋಡ್ರಿ, ಹಿಂದೂ ಜಂಗಮ ಅಂತೇಳಿ ನಮೂದಾಗಿದೆ. ಸುಮಾರು ನಲವತ್ತೆಂಟು ವರ್ಷಗಳಿಂದ ಹೆಚ್ಚು ಕಡಿಮೆ ಅರ್ಧ ಶತಮಾನದ ಹಿಂದೆ ನಾನು ಶಾಲೆಗೆ ಸೇರಿದ, ನನಗೆ ಐವತ್ನಾಲ್ಕು ವರ್ಷ, ಈಗ ಅರ್ಧ ಶತಮಾನ, ಹೆಚ್ಚು ಕಡಿಮೆ ಅರ್ಧ ಶತಮಾನದ ಹಿಂದೆ ನಾನು ಶಾಲೆಗೆ ಸೇರಿರ್ತಕ್ಕಂಥ ವ್ಯಕ್ತಿ. ಆವಾಗಲಿಂದನೂ ಕೂಡ ನಮ್ಮ ತಂದೆಯವ್ರದ್ದು, ನಮ್ಮ ತಾತಂದಿರದ್ದು ಎಲ್ಲರದ್ದು ಕೂಡ ಜಂಗಮ ಅಂತೇಳಿ ಅವಾಗೆಲ್ಲ ದಾಖಲೆಗಳು ಕೊಡ್ತಾ ಇದ್ರು. ನಮ್ಮ ನಮ್ಮ ಸಮ್ ಸಮಾಜದಲ್ಲಿ ಏನು ಹಳಬರಿದ್ದಾರೆ ಅವರು ಅನೇಕರು ಸರ್ಕಾರಿ ಸೇವೆಗಳಲ್ಲಿ ಸೇವೆಯನ್ನು ಸಲ್ಲಿಸಿರ್ತಾರೆ. ಅವರ ಆ ಸೇವಾ ಪುಸ್ತಕದಲ್ಲಿ ಕೂಡ ಜಾತಿ ಜಂಗಮ ಅಂತೇಳಿ ನಮೂದಾಗಿರ್ತಕ್ಕಂಥ ಈ ಎಲ್ಲ ಹಲವಾರು ದಾಖಲೆಗಳು ಇದ್ರೂ ಕೂಡ ನಮಗೆ ಅದು ಯಾಕೋ ಗೊತ್ತಿಲ್ಲ, ನಮಗೆ ಒತ್ತಾಯಪೂರ್ವಕವಾಗಿ ನಾವು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದಾಗ ನನಗೆ ವೀರಶೈವ ವೀರಶೈವ ಲಿಂಗಾಯತ ಅಂತೇಳಿ ಆ ಆಡಳಿತ ಮಂಡಳಿ ನಮಗೆ ಆಡಳಿತ ವರ್ಗ ನಮಗೆ ದಾಖಲೆಯನ್ನು ಕೊಡ್ತಾ ಇದೆ. ಇದು ಇತ್ತೀಚೆಗೆ ನಾನು ತೆಗೆದುಕೊಂಡಂತ ಇದು ಆ, ಜ- ಜಾತಿ ಪ್ರಮಾಣ ಪತ್ರ madam, caste and income certificate. ಇದು ನೋಡ್ರಿ, ಪ್ರವರ್ಗ ಮೂರು ಬೀರಿನಲ್ಲಿ ಬರುವ ವೀರಶೈವ ಲಿಂಗಾಯತಿಗೆ ಜಾರಿ ವೀರಶೈವ ಲಿಂಗಾಯತ ಜಾತಿಗೆ ಈ ದೃಢೀಕರಣ ಪತ್ರವು ಸೇರಿರುತ್ತಾರೆಂದು ಮತ್ತು ಈ ಕುಟುಂಬದ ವಾರ್ಷಿಕ ಈ ರೀತಿ ನಮಗೆ ನಮ್ಮದಲ್ಲದೆ ಇರತಕ್ಕಂಥ ಜಾತಿಯನ್ನು ನಮ್ಮ ಮೇಲೆ ಒತ್ತಾಯಪೂರ್ವಕವಾಗಿ ಹೇರ್ತಾ ಇದ್ದಾರೆ. ಅದು ಯಾಕೆ ಅಂತೇಳಿ ನಮಗೆ ಗೊತ್ತಾಗ್ತಾ ಇಲ್ಲ. ಸೊ ಹಿಂಗಾಗಿ ಹಿಂಗ ಆಗ್ತಾ ಇರೋದ್ರಿಂದ ನಮಗೆ ಅನೇಕ ಸಂದರ್ಭದಲ್ಲಿ ಅನೇಕ ಆ, ವಿಷಯಗಳಲ್ಲಿ ನಮಗೆ ತುಂಬಾ ಅನ್ಯಾಯ ಆಗ್ತಾ ಇದೆ ಮೇಡಮ್. ಯಾವ್ದಾದ್ರು ಗೌರ್ಮೆಂಟ್ ಅಪಾಯಿಂಟ್ ಆದಾಗ ಅವ್ರು ನಾವು ಥರ್ಡ್ ಬಿ ನಾವು ಜಾತಿ ಮತ್ತು ಆದಾಯ ಮತ್ತು ಆ, ಜಾತಿ ಸರ್ಟಿಫಿಕೇಟ್ ಅನ್ನ ತಗೊಳ್ಳಿಕ್ಕೆ ಹೋದಾಗ ಅವರು ಲಿಂಗಾಯತ ಅಂತ ಕೊಟ್ಟಿರ್ತಾರೆ. ಆದ್ರೆ ನಮ್ಮ ಶಾಲಾ ದಾಖಲಾತಿಗಳಲ್ಲಿ ಜಂಗಮ ಅಂತ ಇರ್ತದೆ. ಅಲ್ಲಿ ನಮಗೆ ಅಪಾಯಿಂಟ್ಮೆಂಟ್ಗಳೇ ಕ್ಯಾನ್ಸಲ್ ಆಗ್ತಕ್ಕಂಥ ಅನೇಕ ಉದಾಹರಣೆಗಳು, ಅನೇಕ ಘಟನೆಗಳು ನಡೆದಿರ್ತಕ್ಕಂಥದ್ದು ನಮ್ಮ ಸಮಾಜದಲ್ಲಿ ನಡೀತಾ ಇದೆ. ಸೊ ಹಿಂಗಾಗಿ ನಮಗೆ ತುಂಬಾನೇ ಅಂದ್ರೆ ತುಂಬಾನೇ ತೊಂದರೆ ಆಗ್ತಾ ಇದೆ. ನಮಗೆ ನಮ್ಮ ಜಾತಿ ನಿಜವಾಗಿರ್ತಕ್ಕಂಥ ಜಾತಿ ಸರ್ಟಿಫಿಕೇಟ್, ಜಾತಿ ಪ್ರಮಾಣ ಪತ್ರ ಕೇಳ್ತಕ್ಕಂಥ ಹಕ್ಕು ನಮಗಿಲ್ವಾ? ನಮಗೆ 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 ನಿಜವಾದಂಥ ಜಾತಿ ಸರ್ಟಿಫಿಕೇಟ್ ನಾವು ಪಡ್ಕೋಬಾರ್ದಾ? ನಮ್ಮ ಹಕ್ಕಲ್ವಾ ಅದು? ಹಂಗಾಗಿ ನೋಡ್ರಿ, ಈ ರೀತಿ ಯಾರೋ ಒಬ್ರು ಸುಳ್ಳು ದಾಖಲೆಗಳನ್ನು ಕೊಟ್ಟು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತಗೊಂಡಾಗ ಇಡೀ ಆಡಳಿತ ಮಂಡಳಿ, ಇಡೀ ಸರ್ಕಾರ ಅವನ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕ್ತತೆ. ಅದು ಕ್ರಿಮಿನಲ್ ಅಪರಾಧವೂ ಕೂಡ. ನಾವು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನ ಆ, ದಾಖಲೆಗಳನ್ನು ಕೊಟ್ಟು ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡ್ರೆ ಅದೊಂದು ಕ್ರಿಮಿನಲ್ ಅಪರಾಧ. ಆದ್ರೆ ನಮಗೆ ನಿಜವಾದ ಜಾತಿ ಸರ್ಟಿಫಿಕೇಟ್ ಕೊಡದೆ ಆಡಳಿತ, ಆ ತಾಲೂಕು ಆಡಳಿತವೇ ನಮಗೆ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಕೊಟ್ರೆ ತಾಲೂಕು ಆಡಳಿತಕ್ಕೆ ಶಿಕ್ಷೆ ವಿಧಿಸ್ತಕ್ಕಂಥವ್ರು ಯಾರು? ಸೊ ಹಂಗಾಗಿ ನಮಗೆ ತುಂಬಾನೇ ಅನ್ಯಾಯ ಅಂದ್ರೆ ತುಂಬಾನೇ ಅನ್ಯಾಯ ಆಗ್ತಾ ಇದೆ ಮೇಡಮ್. ಸೊ ಹಂಗಾಗಿ ತಮ್ಮಲ್ಲಿ ನಾವು ಕಳಕಳಿಯಿಂದ ನಮ್ಮ ಇಡೀ ಜಂಗಮ ಸಮಾಜದ ಕೂಡ್ಲಿಗಿ ತಾಲೂಕು ಜಂಗಮ ಸಮಾಜ ಕೂಡ್ಲಿಗಿ ತಾಲೂಕಿನಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ ಮೇಡಮ್ ಜಂಗಮರದ್ದು. ಬರೀ ಮತದಾರರೇ ಎಂಟು ಸಾವಿರ ಚಿಲ್ಲರೆ ಮತದಾರರು ಇದ್ದಾರೆ. ಸೊ ಈ ರೀತಿ ಇರ್ತಕ್ಕಂಥ ನಮ್ಮ ಸಮಾಜ, ಸೊ ಇಡೀ ಸಮಾಜಕ್ಕೆ ನಮಗೆ ತುಂಬಾನೇ ಅಂದ್ರೆ ತುಂಬಾನೇ ಅನ್ಯಾಯ ಆಗ್ತಾ ಇದೆ. ಸೊ ಹಾಗಾಗಿ ತಾವು ದಯಮಾಡಿ ಎಲ್ಲಾ ದಾಖಲೆಗಳನ್ನ ಕೂಲಂಕುಷವಾಗಿ ಪರಿಶೀಲಿಸಿ ನಮಗೆ ನಿಜವಾಗಿರ್ತಕ್ಕಂಥ ಜಾತಿ ಪ್ರಮಾಣ ಪತ್ರವನ್ನ ಕೊಟ್ಟು ನಮಗೆ ನಮಗೆ ಆಗ್ತಕ್ಕಂಥ ಸಮಸ್ಯೆಗಳಿಂದ ತಾವು ನಮ್ಮನ್ನು ಪಾರು ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಇರ್ತಕ್ಕಂಥದ್ದನ್ನ ಸ್ವಲ್ಪ ಸರ್ಕಾರಕ್ಕೆ ಒತ್ತಾಯ ಮಾಡಿ ದಯವಿಟ್ಟು ಜಂಗಮದಾರರ ಪೋರ್ಟಲ್ ಅಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಆಗಬೇಕು.
ಅಲ್ಲ ಬೇನು ಸಚಿನ್, ಅದು ಪೋರ್ಟಲ್ ಬರೋ ವ್ಯವಸ್ಥೆ ಆಗ್ಬೇಕು ಅದು.
ಈ ರೀತಿಯಾಗಿರ್ತಕ್ಕಂಥ ದಯವಿಟ್ಟು ಆ, ತಾವು ಕೂಡ ಸ್ವಲ್ಪ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಮುಂದಿನ ದಿವಸಗಳಲ್ಲಿ ನಮ್ಮ ಸಮಾಜದ ಕುರಿತಾಗಿ ತಮ್ಮ ಗಮನವನ್ನು ಹರಿಸಿ.
ಈಗ ಎರಡು ಮೂರು ಅಪಾಯಿಂಟ್ ಆಗದೆ ಜೆ ಟಿ ಓದಲ್ಲಿ ಅಪಾಯಿಂಟ್ ಆಗ್ಬೇಕಾದ್ರೆ ಅಲ್ಲಿ ಕ್ಯಾಸ್ಟ್ ಅಲ್ಲಿ ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಜಂಗಮ ಅಂತ ತುಂಬಿರ್ತೀವಿ. ಆದ್ರೆ ಇಲ್ಲಿ ನಾವು ಕ್ಯಾಸ್ಟ್ ಅಂಡ್ ಇನ್ಕಮ್ ಹೋದಾಗ ವೀರಶೈವ ಲಿಂಗಾಯತ, ಅದು ರಿಜೆಕ್ಟ್ ಆಗಿದೆ ಮೇಡಮ್. ಜೆ ಟಿ ಒ ಪೋಸ್ಟ್ ಈಗ ಇದರಲ್ಲಿ ನಿಂತಿದೆ, ಪೆಂಡಿಂಗ್ ಅಲ್ಲಿ ಆಗಿದೆ.
ಅದು ನಮ್ಮ ಹಂತದಲ್ಲಿ ಆಗಂತ ಕೆಲಸ ಅದು. ಆಯುಕ್ತಾಲಯದಿಂದ
ದಯಮಾಡಿ ಇದು ಸ್ವಲ್ಪ ನೀವು ಆದಷ್ಟು ಬೇಗ
ಅದು ಏನು ಜಾತಿ ಲೀಸ್ಟ್ ಇದೆ ಅಲ್ಲ, ಅದರಲ್ಲೇ ಬರಬೇಕದು.
ಹೌದು.
ಆ ಒಂದು ವ್ಯವಸ್ಥೆ ಸರ್ಕಾರದಿಂದ ಆಗಬೇಕು. ನಾನು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ ತಮ್ಮ ಅಂತ ತಮ್ಮಲ್ಲಿ ನಾನು ಕೇಳ್ತೀನಿ.